ಸೊ ನೀವು ತುಂಬ ಕಡೆ ನೋಡಿರ್ತೀರ ಈ ರೋಬೋಟಿಕ್ ಸರ್ಜರಿ ಅಂತ. ಏನಿದು ರೋಬೋಟಿಕ್ ಸರ್ಜರಿ? ರೋಬೋಟ್ಗಳೇನಾದ್ರು ಬಂದು ಸರ್ಜರಿ ಮಾಡತ್ತಾ? ನಿಮಗೆ ಗೈನಕಾಲಜಿಸ್ಟ್ ಅಡ್ವೈಸ್ ಮಾಡಿರ್ತಾರೆ ಗರ್ಭಕೋಶ ತೆಗಿಬೇಕಾಗತ್ತೆ ಅಂತ. ಸೊ ಅದಕ್ಕೆ ನಿಮಗೆ ಮೂರ್ನಾಲ್ಕು ವಿಧವಾದ ಸರ್ಜರಿಗಳನ್ನು ಅಡ್ವೈಸ್ ಮಾಡಿರ್ತಾರೆ. ಒಂದು ಓಪನ್ ಸರ್ಜರಿ, ಒಂದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ, ಇನ್ನೊಂದು ವೆಜೈನಲ್ ಸರ್ಜರಿ ಮತ್ತು ರೋಬೋಟಿಕ್ ಸರ್ಜರಿ. ಈ ಸರ್ಜರಿಗಳಲ್ಲಿ ನೀವು ಯಾವ ಚೂಸ್ ಮಾಡಬೇಕು ನೋಡೋಣ ಈ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Doctor Nyruthya, gynaecologist and laparoscopy surgeon. So ಇವತ್ತಿನ ವಿಷಯ ಏನಪ್ಪ? ಇವತ್ತಿನ ವಿಷಯ ನನಗೆ ತುಂಬ ಸತಿ ನಮ್ಮ ಪೇಷಂಟ್ಸ್ಗಳೇ ಕೇಳ್ತಾರೆ ಅಥವಾ ಎಷ್ಟೊಂದು ಸತಿ ಕರೆಗಳು ಬರುತ್ತೆ ನಮ್ಮ ಗೆಳೆಯರಿಂದ, ಏನಂತ ನಮಗೆ ಗೈನಕಾಲಜಿಸ್ಟು ಈ ಥರ ಲ್ಯಾಪ್ರೋಸ್ಕೋಪಿ ಸರ್ಜನ್ ಆಫರ್ ಮಾಡಿದ್ದಾರೆ, ನಾವು ಓಪನ್ ಸರ್ಜರಿನೇ ಪ್ರಿಫರ್ ಮಾಡಬೇಕಂತ ಇದ್ದೀವಿ, ಅದೆರಡರ ಬಗ್ಗೆ ಏನು ವ್ಯತ್ಯಾಸ ತಿಳ್ಕೊಳೋಣ. ಸೊ ಇವಾಗ ನಿಮಗೆ ಗೊತ್ತಿದ್ದಂಗೆ ಈಗ ಒಂದು ಊರು, ಈಗ ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗಬೇಕು ನಾವು. ಸೊ ಯಾವ ರೀತಿ ಹೋಗ್ಬೋದು? ಒಂದು ವಿಮಾನ, ಇನ್ನೊಂದು ರೈಲ್ವೇಸು, ಇನ್ನೊಂದು ರೋಡ್ವೇಸು. ಸೊ ವಿಮಾನ ಹೆಂಗಿರುತ್ತೆ? ಸ್ವಿಫ್ಟ್ ಅಂತಂದರೆ ಒಂದರಿಂದ ಎರಡು ಗಂಟೆ ಒಳಗೆ ನಾವು ಬೆಂಗಳೂರು ತಲುಪ್ತೀವಿ, ಶಿವಮೊಗ್ಗದಿಂದ ಬೆಂಗಳೂರು. ರೈಲ್ವೇಸು ಒಂದು ಮೂರರಿಂದ ಐದು ಗಂಟೆ ಹಿಡಿಯುತ್ತೆ. ಸೊ ರಸ್ತೆ ಮೇಲೆ ಹೋದರೆ ಒಂದು ಐದರಿಂದ ಆರು ತಾಸು ಹಿಡಿಯುತ್ತೆ. ಸೊ ಇದೇ ರೀತಿ ನಮ್ಮ ಸರ್ಜರಿಗಳು, ಒಂದು ಓಪನ್ ಸರ್ಜರಿ, ಇನ್ನೊಂದು ಲ್ಯಾಪ್ರೋಸ್ಕೋಪಿ ಸರ್ಜರಿ, ಇನ್ನೊಂದು robotic surgery. So robotic surgery ಅಂತಂದರೆ, ರೋಬೋಟಿಕ್ ಸರ್ಜರಿ ಅಂದರೆ ಸರ್ಜನ್ ಕೈ ಮೂಮೆಂಟ್ಸ್ ಅನುಸಾರ ಅಲ್ಲಿ ರೋಬೋಟಿಕ್ ಇನ್ಸ್ಟ್ರೂಮೆಂಟ್ಸ್ಗಳು ಮನುಷ್ಯನ ಒಂದು ಅಂಗಾಂಗಗಳ ಮೇಲೆ ಆಪ್ರೇಟ್ ಮಾಡ್ತಿರ್ತವೆ. ಸೊ ರೋಬೋಟು ಮನುಷ್ಯನ ಅಂದರೆ ಸರ್ಜನ್ ಇಲ್ದೇನೆ ಇಂಡಿಪೆಂಡೆಂಟಾಗಿ ಮಾಡುತ್ತೆ, ಅದು ತಪ್ಪು. ಸರ್ಜನ್ ತಾವು ಆಪ್ರೇಟ್ ಮಾಡ್ತಿರ್ತಾರೆ, ಅದ್ರ ರೆಪ್ಲಿಕಾ ನಾವು ರೋಬೋಟಿಕ್ ಸರ್ಜರಿಯಲ್ಲಿ ಕಾಣ್ಬೋದು. ಸೊ ನಾನು ನಿಮಗೆ ಒಂದು ಉದಾಹರಣೆ ಕೊಟ್ಟೆ. ಈಗ ಶಿವಮೊಗ್ಗದಿಂದ ಬೆಂಗಳೂರಿಗೆ ತಲುಪಬೇಕು ಅಂತಂದರೆ ವಿಮಾನ ಇದೆ, ರೈಲ್ವೇಸ್ ಇದೆ ಹಾಗೂ ರಸ್ತೆ ಇದೆ. ಅದೇ ರೀತಿ ನಮ್ಮಲ್ಲೂ ಕೂಡ ಒಂದು ಓಪನ್ ಸರ್ಜರಿ ಅಂದರೆ ಕೈಯಲ್ಲಿ ಮಾಡುವಂಥ ಸರ್ಜರಿ, ಲ್ಯಾಪ್ರೋಸ್ಕೋಪಿ ಸರ್ಜರಿ ಹಾಗೂ ರೋಬೋಟಿಕ್ ಸರ್ಜರಿ. ಸೊ ಈಗ ನಾವು ವಿಮಾನ ಕಂಪೇರ್ ಮಾಡೋದಂತಾದರೆ ಈ ರೋಬೋಟಿಕ್ ಸರ್ಜರಿ ಇತ್ತೀಚೆಗೆ ಬಂದಿರೋವಂಥದ್ದು, ಬೇಗ ಆಗುವಂಥದ್ದು, ಲೆಸ್ ಕಾಂಪ್ಲಿಕೇಶನ್ಸ್ ಇರುವಂಥದ್ದು. ಆಮೇಲೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ, ಇದು ಕೂಡ ರೋಬೋಟಿಕ್ಕಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಅಡ್ವಾಂಟೇಜಸ್ ಕಡಿಮೆ ಹಾಗೂ ಓಪನ್ ಸರ್ಜರಿಗೆ ಕಂಪೇರ್ ಮಾಡಿದ್ರೆ ಅಡ್ವಾಂಟೇಜಸ್ ಇದರಲ್ಲಿ ಜಾಸ್ತಿ. ಸೊ ನಾವು ಇದನ್ನು ರೈಲ್ವೇಸ್ಗೆ ಕಂಪೇರ್ ಮಾಡ್ಬೋದು. ಇನ್ನೊಂದು ರಸ್ತೆ ಅಂದರೆ ಮುಂಚಿನಿಂದಲೂ ಇರುವಂಥದ್ದು ಓಪನ್ ಸರ್ಜರಿ. ಸೊ ಇದು ಯಾವಾಗಲೂ ನಿಮಗೆ ಗೊತ್ತೇ ಇದೆ, ಎಲ್ಲರಿಗೂ ಅವೈಲೇಬಲ್ ಆಗಿರುವಂಥ ಒಂದು ಸರ್ಜರಿ. ಅಂದರೆ ನಾವು ಓಪನ್ ಸರ್ಜರಿ ಅನಾದಿ ಕಾಲದಿಂದನೂ ನೋಡ್ಕೊಳ್ತಾ ಬಂದಿದ್ದೀವಿ. ಸೊ ಈಗ ನಾವು ವ್ಯತ್ಯಾಸಗಳನ್ನು ತಿಳ್ಕೊಳೋಣ, ಓಪನ್ ಸರ್ಜರಿ ಹಾಗೂ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಥವಾ ಮತ್ತೆ ರೋಬೋಟಿಕ್ ಸರ್ಜರಿಗಳ ಮಧ್ಯೆ ಇರೋ ವ್ಯತ್ಯಾಸಗಳು. ಸೊ ಈಗ ನಿಮಗೆ ಗೊತ್ತು, ಓಪನ್ ಸರ್ಜರಿ ಅಂತಂದರೆ ನಾವು ಡಾಕ್ಟರ್ ಅಡ್ವೈಸ್ ಮಾಡಿರ್ತಾರೆ ಸರ್ಜರಿ ಮಾಡ್ಸೋಕ್ಕೆ, ಒಂದಿನ ಹೋಗಿ ಅಡ್ಮಿಟ್ ಆಗ್ತೀವಿ, ಅದಾದಮೇಲೆ ಆಪ್ರೇಷನ್ ದಿನ ಇರುತ್ತೆ. ಅದಾದಮೇಲೆ ಆಪ್ರೇಷನ್ ಆದಮೇಲೆ ನಮಗೆ ನಾವು ಹನ್ನೆರಡರಿಂದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮಗೆ ಊಟ ಕೊಡ್ತಾರೆ. ಅದಾದಮೇಲೆ ನೀವು ಒಂದರಿಂದ ಎರಡು ದಿನದಲ್ಲಿ ಎದ್ದು ಓಡಾಡ್ತೀರಾ, ಮತ್ತು ನೀವು ರಿಕವರ್ ಆಗ್ತಿರ್ತೀರ. ನಾಲ್ಕರಿಂದ ಐದು ದಿನದಲ್ಲಿ ನಿಮಗೆ ಡಿಸ್ಚಾರ್ಜ್ ಮಾಡ್ತಾರೆ. ಸೊ ಅದೇ ನಾವು ಲ್ಯಾಪ್ರೋಸ್ಕೋಪಿ ಸರ್ಜರಿಗಳಲ್ಲಿ ಯಾವ ರೀತಿ ಮಾಡ್ತೀವಿ? ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಗಳಲ್ಲಿ ನಿಮ್ಮ ಡಾಕ್ಟರ್ ಕನ್ಸಲ್ಟ್ ಮಾಡ್ತೀರಾ, ಎಮ್ ಆರ್ ಐ ಆಗಿರುತ್ತೆ, ಸ್ಕ್ಯಾನ್ ಆಗಿರುತ್ತೆ, ನೀವು ಆಪ್ರೇಷನ್ ದಿನ ನಿಗದಿ ಆಗಿರುತ್ತೆ, ಆವತ್ತಿನ ದಿನ ನೀವು ಹೋಗಿ ಆಪ್ರೇಷನ್ಗೆ ಅಡ್ಮಿಟ್ ಆಗ್ತೀರಾ. ಆಪ್ರೇಷನ್ ಆದಮೇಲೆ ಆರರಿಂದ ಹನ್ನೆರಡು ಗಂಟೆ ಒಳಗೆ ನಿಮಗೆ ನೀರು ಅಥವಾ ಊಟವನ್ನು ಶುರು ಮಾಡ್ತಾರೆ. ಸೊ ನಾವು ಓಪನ್ ಸರ್ಜರಿಗೆ ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಮುಂಚಿತವಾಗಿ ಅಂದರೆ ಆರು ಗಂಟೆ ಒಳಗೇನೆ ನಾವು ಊಟನ ಕೊಡ್ಬೋದು. ಆಮೇಲೆ ಯಾವಾಗ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡಾದ್ಮೇಲೆ ನಾವು ಎದ್ದು ಓಡಾಡ್ಬೋದು? ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಂತಂದರೆ ಆಪ್ರೇಷನ್ ಆಗಿದ್ದ ದಿನಾನೇ ನೀವು ಎದ್ದು ಓಡಾಡೋಕ್ಕೆ ಶುರು ಮಾಡ್ಬೋದು. ಕೆಲವೊಂದು ಸೆಂಟರ್ಗಳಲ್ಲಿ ಆಪ್ರೇಷನ್ ಆಗಿದ್ದ ದಿನಾನೇ ಡಿಸ್ಚಾರ್ಜ್ ಮಾಡುವಂಥ ಒಂದು ಪದ್ಧತಿನೂ ಇದೆ. ಸೊ ಏನಾಗುತ್ತೆ, ಯೂಶ್ವಲಿ ನಾವು ನಮ್ಮ ಹಾಸ್ಪಿಟಲ್ಗಳಲ್ಲಿ ಒಂದರಿಂದ ಎರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡ್ತೀವಿ. ಸೊ ನಾವು ಓಪನ್ ಸರ್ಜರಿಯಲ್ಲಿ ನೋಡಿರ್ಬೋದು, ಅದೇ ನಾವು ನಾಲ್ಕರಿಂದ ಐದು ದಿನ ಆಗುತ್ತೆ ಡಿಸ್ಚಾರ್ಜ್ ಮಾಡೋಕ್ಕೆ. ಅದೇ ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಗಳಲ್ಲಿ ಒಂದರಿಂದ ಎರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡ್ತೀವಿ. ಸೊ ಈ ರೋಬೋಟಿಕ್ ಸರ್ಜರಿಗಳಲ್ಲಿ ಹೇಗೆ, ಅದರಲ್ಲೂ ಕೂಡ ಒಂದರಿಂದ ಎರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ. ಮತ್ತು ನಾವು ಊಟ ನೀರು ಯಾವಾಗ ಕೊಡ್ಬೋದು ಲ್ಯಾಪ್ರೋಸ್ಕೋಪಿ ಮತ್ತು ರೋಬೋಟಿಕ್ ಸರ್ಜರಿ ಆದವ್ರಿಗೆ? ನಾನು ಮುಂಚೆನೇ ಹೇಳ್ದಂಗೆ ಒಂದು ಆರರಿಂದ ಹನ್ನೆರಡು ಗಂಟೆ ಒಳಗೆ ನೀರು ಅಥವಾ ಊಟನ ಕೊಡ್ಬೋದು. ಸೊ ಮತ್ತೆ ಏನು ಅಡ್ವಾಂಟೇಜಸ್ ಇದೆ ಈ ಲ್ಯಾಪ್ರೋಸ್ಕೋಪಿ ಅಥವಾ robotic surgery open surgery compare ಮಾಡಿದ್ರೆ ಅಂದರೆ, ಒಂದು, ನಾವು ಓಪನ್ ಸರ್ಜರಿಯಲ್ಲಿ ಹತ್ತರಿಂದ ಹದಿನೈದು ಸೆಂಟಿಮೀಟ್ರು ಹೊಟ್ಟೆನ ಕೊಯ್ಬೇಕಾಗುತ್ತೆ, ಉದ್ದ ಅಥವಾ ಅಡ್ಡ. ಅದೇ ಈ ಲ್ಯಾಪ್ರೋಸ್ಕೋಪಿಗಳಲ್ಲಿ ಅಥವಾ ರೋಬೋಟಿಕ್ ಸರ್ಜರಿಯಲ್ಲಿ ಸಣ್ಣ ಸಣ್ಣ ಇನ್ಸಿಷನ್ ಅಂದರೆ ಒಂದು ಸೆಂಟಿಮೀಟರ್ ಇನ್ಸಿಷನ್ನ ಕೊಟ್ಟು ಆಪ್ರೇಷನ್ನ ಮಾಡ್ತೀವಿ. ಓಪನ್ ಸರ್ಜರಿಗಳಲ್ಲಿ ನಾವು ಹೊಟ್ಟೆಯನ್ನು ಕುಯ್ದಿರುವ ಪ್ರಕಾರ ಏನಾಗುತ್ತೆ, ರಕ್ತಸ್ರಾವ ಜಾಸ್ತಿ ಆಗುತ್ತೆ. ಯೂಶಲಿ ಏನಂದರೆ ಒಂದು ನಾ ಮುನ್ನೂರರಿಂದ ನಾನ್ನೂರು ಎಮ್ ಎಲ್ ರಕ್ತ ಲಾಸ್ ಆಗೋ ಸರ್ಜರಿಗಳನ್ನು ಸೇಮ್ ಸರ್ಜರಿ ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡಿದ್ರೆ ನಾವು ಎಷ್ಟು ಕಡಿಮೆ ರಕ್ತಸ್ರಾವದಲ್ಲಿ ಮಾಡ್ಬೋದು ಅಂದರೆ, ಒಂದೊಂದು ಸರ್ಜರಿ ಮಾಡಿದಾಗ ಹತ್ತರಿಂದ ಇಪ್ಪತ್ತು ಎಮ್ ಎಲ್ ಅಷ್ಟೇ ಬ್ಲಡ್ ಲಾಸ್ ಆಗಿರುತ್ತೆ. ಅಂದರೆ ಕಂಪೇರ್ ಮಾಡಿದ್ರೆ ನಾವು ಹೆಚ್ಚು ಕಡಿಮೆ ಮುನ್ನೂರಿಂದ ನಾನ್ನೂರು ಪರ್ಸೆಂಟ್ ನಾವು ರಕ್ತ ಉಳಿಸ್ತಾ ಇದ್ದೀವಿ. ಆಮೇಲೆ ನಾವು ಡಿಸ್ಚಾರ್ಜ್ ಮಾಡೋ ಸಮಯನೂ ಕೂಡ ಜಲ್ದಿನೇ ಬೇಗನೆ ಆಗಿರೋದ್ರಿಂದ ಇಲ್ಲಿ ಓಪನ್ ಸರ್ಜರಿಯಲ್ಲಿ ನಿಮಗೆ ಒಬ್ಬರು ನೋಡ್ಕೊಳಕ್ಕೆ ಮೂರರಿಂದ ನಾಲ್ಕು ದಿನ ಹಾಸ್ಪಿಟಲ್ ಇರಬೇಕಾಗುತ್ತೆ, ಹಾಸ್ಪಿಟಲ್ ಸ್ಟೇ ನಿಮ್ಮದು ಜಾಸ್ತಿ ಆಗುತ್ತೆ. ಅದೇ ಲ್ಯಾಪ್ರೋಸ್ಕೋಪಿಯಲ್ಲಿ ಆದರೆ ನೀವು ಸೇಮ್ ಡೇ ಅಥವಾ ಮಾರನೇ ದಿನವೇ ಡಿಸ್ಚಾರ್ಜ್ ಆಗೋದ್ರಿಂದ ನಿಮ್ಮ ನಿಮ್ಮನ್ನು ನೋಡ್ಕೊಳಕ್ಕೆ ಮತ್ತೊಬ್ಬರು ರಿಲೇಟಿವ್ಸ್ ಮೇಲೆ ನೀವು ಅವಲಂಬಿತ ಆಗೋದು ಭಾಳ ಕಡಿಮೆ ಆಗುತ್ತೆ. ಸೊ ಈಗ ಕಾಂಪ್ಲಿಕೇಶನ್ಸ್ ಬಗ್ಗೆ ನೋಡೋಣ. ಅಂದರೆ ಓಪನ್ ಸರ್ಜರಿಯಲ್ಲಿ ನಾವು ಹತ್ತರಿಂದ ಹದಿನೈದು ಸೆಂಟಿಮೀಟರ್ ನಾವು ಹೊಟ್ಟೆಯನ್ನು ಕುಯ್ದಿರ್ತೀವಿ. ಸೊ ಅದು ಒಂದೊಂದು ಸತಿ ಏನಾಗುತ್ತೆ, ಗುಣ ಆಗೋದಕ್ಕೆ ಟೈಮ್ ಹಿಡಿಯುತ್ತೆ. ಮತ್ತೇನಾಗುತ್ತೆ, ಇನ್ಫೆಕ್ಷನ್ಸ್ ಆಗ್ಬೋದು. ಇಲ್ಲಿ ನಾವು ಲ್ಯಾಪ್ರೋಸ್ಕೋಪಿಯಲ್ಲಿ ನೋಡಿದ್ರೆ ನಮ್ಮ ಇನ್ಸಿಷನ್ಸ್ಗಳು ಒಂದರಿಂದ ಎರಡು ಸೆಂಟಿಮೀಟರ್ ಇರುತ್ತೆ. ಸೊ ಅದು ಗಾಯ ಮಾಯೋದ್ರಲ್ಲಿ ಬೇಗ, ಅಂತಂದರೆ ಅದಕ್ಕೆ ಟೈಮ್ ಹಿಡಿಯೋದಷ್ಟು ಇದರಲ್ಲಿ ಹಿಡಿಯೋದಿಲ್ಲ. ಅದಾದಮೇಲೆ ನೋವು ಇನ್ನೊಂದೇನಾಗುತ್ತೆ, ನಾವು ಓಪನ್ ಸರ್ಜರಿಯಲ್ಲಿ ಇಷ್ಟು ಉದ್ದ ಇನ್ಸಿಷನ್ ಕೊಟ್ಟಿರೋದ್ರಿಂದ ಅದೇ ಪ್ರಕಾರವಾಗಿ ನೋವು ಇರುತ್ತೆ. ಅದೇ ಲ್ಯಾಪ್ರೋಸ್ಕೋಪಿ ಹಾಗೂ ರೋಬೋಟಿಕ್ ಸರ್ಜರಿಗಳಲ್ಲಿ ಒಂದೆರಡು ಸೆಂಟಿಮೀಟರ್ ಇರೋದ್ರಿಂದ ನೋವು ನೋವಿನ ಪ್ರಮಾಣ ಭಾಳಷ್ಟು ಕಡಿಮೆ ಇರುತ್ತೆ. ಸೊ ಇದರಿಂದ ಏನು ಮೇನ್ ಅಡ್ವಾಂಟೇಜ್ ಅಂತ ಅಂದರೆ, ಅದು ಓಪನ್ ಸರ್ಜರಿ ಮಾಡಿದವರು ಒಂದು ವಾರ ಆರಾಮ್ ಮಾಡಿ ಇನ್ನೊಂದು ವಾರ ಮತ್ತೆ ಮನೆಯಲ್ಲಿದ್ದು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆದಮೇಲೆ ನಾವು ಕೆಲಸಕ್ಕೆ ವಾಪಸ್ ಹೋಗುವಂಥ ಟೈಮು. ಅದೇ ನೀವು ಲ್ಯಾಪ್ರೋಸ್ಕೋಪಿ ಅಥವಾ ರೋಬೋಟಿಕ್ ಸರ್ಜರಿಯಲ್ಲಿ ಏನಾಗುತ್ತೆ, ವಿತಿನ್ ಒನ್ ವೀಕ್ ಅಂದರೆ ಒಂದು ವಾರದೊಳಗೆ ನೀವು ನಮ್ಮ ನಿಮ್ಮ ನಾರ್ಮಲ್ ಕೆಲಸಗಳು ಅಥವಾ ನೀವು ಹೊರಗಡೆ ಎಲ್ಲ ಕೆಲಸ ಮಾಡ್ತಿದ್ದೀರಾ ಅಂದರೆ ಅಂಥ ಕೆಲಸಗಳಿಗೂ ಕೂಡ ನೀವು ಯಾವುದೇ ಭಯ ಇಲ್ಲದೆ ಹೋಗ್ಬೋದು. ಏನು ಸರ್, ಎಲ್ಲ ಕಂಡೀಷನ್ಗೂ ಲ್ಯಾಪ್ರೋಸ್ಕೋಪಿ ಅಥವಾ ರೋಬೋಟಿಕ್ ಸರ್ಜರಿನೇ ಬೆಟರ ಅಂತ ಹೇಳ್ತೀರಾ ಅಂತೀರಾ? ಇಲ್ಲ, ಒಂದೊಂದು ಕಂಡೀಷನ್ಗೆ ಅನುಗುಣವಾಗಿ ನಾವು ಓಪನ್ ಸರ್ಜರಿನ ಅಥವಾ ಲ್ಯಾಪ್ರೋಸ್ಕೋಪಿ ರೋಬೋಟಿಕ್ ಅಂತ ಡಿಸೈಡ್ ಮಾಡ್ತೀವಿ. ಈಗ ಗರ್ಭಕೋಶದ ಗಡ್ಡೆಗಳಿರ್ತವೆ, ಒಂದೊಂದು ಪ್ರೆಗ್ನೆಂಟ್ ಅಂದರೆ ಒಂಬತ್ತು ತಿಂಗಳು ತುಂಬಿರುವಂಥ ಗರ್ಭಿಣಿ ಥರ ಕಾಣುವಂಥ ಗರ್ಭಕೋಶದ ಗಡ್ಡೆಗಳಿರ್ತವೆ. ಅಂಥವಕ್ಕೆ ನಾವು ಲ್ಯಾಪ್ರೋಸ್ಕೋಪಿ ಸರ್ಜರಿ ಯೂಶ್ವಲ್ ಆಗಿ ಪ್ರಿಫರ್ ಮಾಡಲ್ಲ, ಅಂಥವಕ್ಕೆ ಓಪನ್ ಸರ್ಜರಿನೇ ಪ್ರಿಫರ್ ಮಾಡ್ತೀವಿ. ಅಂದರೆ ನಮ್ಮ ರೋಡ್ವೇಸ್ ಸರ್ಜರಿ ಏನು ನಾವು ವಿಮಾನ ಅಥವಾ ರೈಲ್ವೆ ಏನೂ ಇಲ್ಲ ಆದರೂ ನಾವು ನಮ್ಮ ಪಾಡಿಗೆ ನಾವು ನಡ್ಕೊಂಡಾದರೂ ನಾವು ಹೋಗ್ಬೋದಲ್ಲ, ಆ ರೀತಿ ನಾವು ಓಪನ್ ಸರ್ಜರಿನೇ ಮಾಡ್ತೀವಿ. ಒಂದೊಮ್ಮೆ ಒಮ್ಮೊಮ್ಮೆ ಏನಾಗುತ್ತೆ, ಪ್ರೀವಿಯಸ್ ಸರ್ಜರಿಗಳಾಗಿರ್ತವೆ ಅಂತಂದರೆ ಮುಂಚೆ ಮೂರ್ನಾಲ್ಕು ಹೊಟ್ಟೆ ಮೇಲೆ ಸರ್ಜರಿ ಆಗಿರುತ್ತೆ. ಅಂಥ ಕಂಡೀಷನಲ್ಲಿ ಏನಾಗುತ್ತೆ, ಹೊಟ್ಟೆ ಒಳಗಡೆ ಆರ್ಗನ್ಗಳು ಮುಂಚೆ ಇರುವ ಪರಿಸ್ಥಿತಿಯಲ್ಲಿ ಇರೋದಿಲ್ಲ, ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ. ಅಂಥ ಕಂಡೀಷನಲ್ಲಿ ಏನಾಗುತ್ತೆ, ಲ್ಯಾಪ್ರೋಸ್ಕೋಪಿ ಮುಖಾಂತರ ನಾವು ಸರ್ಜರಿ ಮಾಡೋಕ್ಕೆ ಹೋದರೆ ಈ ಕರುಳುಗಳ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಂಥ ಕಂಡೀಷನಲ್ಲಿ ಏನು ಮಾಡಬೇಕಾಗುತ್ತೆ, ನಾವು ಮುಂಚೆ ಇದ್ದಂಥ ಪದ್ಧತಿ ಅಂದರೆ ಓಪನ್ ಸರ್ಜರಿನೇ ಮಾಡಬೇಕಾಗುತ್ತೆ. ಅಡ್ವಾನ್ಸ್ ಕ್ಯಾನ್ಸರ್ಗಳಲ್ಲಿ ಏನಾಗುತ್ತೆ, ನಾವು ಲ್ಯಾಪ್ರೋಸ್ಕೋಪಿಗಳನ್ನು ಡಯಾಗ್ನೋಸ್ಟಿಕ್ ಲ್ಯಾಪ್ರೋಸ್ಕೋಪಿ ಅಂದರೆ ಹೊಟ್ಟೆ ಒಳಗಡೆ ಯಾವ ರೀತಿ ಇದೆ ಅಂತ ಕಂಡೀಷನ್ನ ಡಿಸೈಡ್ ಮಾಡಿ ಮತ್ತೆ ಮುಂದಿನ ಒಂದು ಸರ್ಜರಿಯಲ್ಲಿ ನಾವು ಓಪನ್ ಸರ್ಜರಿಗೆ ರೆಸಾರ್ಟ್ ಆಗ್ಬೋದು. ಅಂದರೆ ಶುರು ಮಾಡ್ಬೇಕಾದ್ರೆ ನಾವು ಲ್ಯಾಪ್ರೋಸ್ಕೋಪಿ ಆಗಿ ಶುರು ಮಾಡಿ ಮತ್ತೆ ಅದನ್ನು ಓಪನ್ ಸರ್ಜರಿ ಆಗಿ ಕೂಡ ಕನ್ವರ್ಟ್ ಮಾಡ್ಬೋದು. ಯೂಶಲಿ ಸಕ್ಸಸ್ ರೇಟು ಲ್ಯಾಪ್ರೋಸ್ಕೋಪಿ ಹಾಗೂ ರೋಬೋಟಿಕ್ ಸರ್ಜರಿಗಳಲ್ಲಿ ಜಾಸ್ತಿನೇ ಇರುತ್ತೆ. ಸೊ ಪ್ರಿಫರೇಬಲಿ ನೀವು ಗರ್ಭಕೋಶದ ಆಪ್ರೇಷನ್ಗಳಿಗೆ ನೀವು ಲ್ಯಾಪ್ರೋಸ್ಕೋಪಿ ಹಾಗೂ ರೋಬೋಟಿಕ್ ಸರ್ಜರಿಗಳು ಅವೈಲೇಬಲ್ ಇದ್ದರೆ ಅದ್ರ ಮುಖಾಂತರನೇ ಮಾಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಅಡ್ವಾನ್ಸ್ ಕೇಸಸ್ ಸರ್ ಕ್ಯಾನ್ಸರ್ಗಳಲ್ಲಿ ನೀವು ಓಪನ್ ಸರ್ಜರಿಗಳನ್ನು ಪ್ರಿಫರ್ ಮಾಡ್ಬೋದು. ಇದಿಷ್ಟು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.